Hi everyone, welcome to ಭತ್ತದ ಕಣಜ YouTube channel. ನಾನಿವತ್ತು ಸಬ್ಬಕ್ಕಿ ಅಂದರೆ ಸಾಬುದಾನ್ ವಡೆ ಮಾಡ್ತಿದ್ದೀನಿ. ಸಬ್ಬಕ್ಕಿಯಿಂದ ಪಾಯಸ, ಹಪ್ಪಳ, ಸಂಡಿಗೆ ಎಲ್ಲನೂ ಮಾಡ್ತಾರೆ. ಇವತ್ತು ನಾನಿಲ್ಲಿ ಸಬ್ಬಕ್ಕಿ ವಡ ಮಾಡಿ ತೋರಿಸ್ತಿದ್ದೀನಿ. ಅದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಒಂದು ಬೌಲ್ ಆಗೋವಷ್ಟು ನಾನು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲ್ ಸಬ್ಬಕ್ಕಿಗೆ ನಾನಿಲ್ಲಿ ಒಂದು ದೊಡ್ಡದಾಗಿರೋ ಆಲೂಗಡ್ಡೆ ತೊಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನು ಉಪ್ಪು, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಗರಂ ಮಸಾಲ, ಒಂದು ಚಿಲ್ಲಿನ ಒಂದು ಮೆಣಸಿಕಾಯಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗೋವಷ್ಟು ಅಚ್ಕಾರದ ಪುಡಿ, ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು. ಇದ್ರ ಜೊತೆಗೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಅದು ಅಷ್ಟು ಟೇಸ್ಟ್ ಕೊಡಲ್ಲ ಈ ವಡಾಗೆ. ಇಷ್ಟೇ ಸಾಕು. ಇದ್ರ ಜೊತೆಗೆ ನಾನಿಲ್ಲಿ ಅರ್ಧ ಕಪ್ ಆಗೋವಷ್ಟು 4ರಿಂದ 5 ಟೇಬಲ್ ಸ್ಪೂನ್ ಇದೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಇದ್ರ ಬದಲಾಗಿ ನೀವು ಅಕ್ಕಿ ಹಿಟ್ಟು ತೊಗೋಬೋದು. ಇದಕ್ಕೆ 5-6 ಟೇಬಲ್ ಸ್ಪೂನ್ ಆಗೋವಷ್ಟು ಕಡಲೆ ಹಿಟ್ಟು, ಅಂದರೆ ಬೋಂಡ ಬಜ್ಜಿ ಮಾಡ್ತೀವಲ್ಲ ಆ ಹಿಟ್ಟು, ಕಡಲೆ ಹಿಟ್ಟು ತೊಗೊಳ್ಳಿ. ಇದಕ್ಕೆ ಫಸ್ಟು ನಾವಿಲ್ಲಿ ಸಾಬುದಾನ ಈ ಥರ 3 ಅವರು ನೀರಲ್ಲಿ ನೆನೆ ಇಡಬೇಕು. ನೀಟಾಗಿ ವಾಶ್ ಮಾಡಿ 3 ಅವರ್ ನೆನಿಲೇಬೇಕು. ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಮಾಡಬೇಕಪ್ಪ ಅಂದರೆ ಮಧ್ಯಾಹ್ನನೇ ಈ ಸಾಬುದಾನ ನೆನೆ ಹಾಕ್ಬಿಡಿ. ನೆನೆ ಹಾಕಿದ ಮೇಲೆ ಇದು ನೀಟಾಗಿ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನು 3 ತಾಸು ನೆನೆ ಹಾಕಿದ ಮೇಲೆ ನೋಡ್ರಿಲ್ಲಿ ಈ ಥರ ಚೆನ್ನಾಗಿ ನೆಂದು ಎಲ್ಲ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದ್ದೆ. ಇವಾಗ ನಾನಿಲ್ಲಿ ಫಸ್ಟು ಆಲೂಗಡ್ಡೆ ತೊಗೊಂಡಿದ್ನಲ್ವ, ಅದನ್ನ ಒಂದು ಕುಕ್ಕರಲ್ಲಿ ಇಡೀ ಸಮೇತನೇ ಕಟ್ ಮಾಡಿ ಬೇಯ್ಸೋಕೆ ಹೋಗ್ಬೇಡಿ. ಫುಲ್ ಆಲೂಗಡ್ಡೆನೇ ಕುಕ್ಕರಲ್ಲಿ ಹಾಕಿ ಒಂದು ವಿಸಲ್ ಕೂಗಿಸ್ಕೊಳ್ಳಿ ಸಾಕು. ಅದು ಈ ಥರ ಬೇಯುತ್ತೆ. ಬೆಂದಾದಮೇಲೆ ಸಿಪ್ಪೆ ತೆಗೀರಿ. ಯಾಕಪ್ಪ ಇಡೀ ಸಮೇತ ಬೇಯಿಸ್ಬೇಕು ಅಂದರೆ ಇದನ್ನು ನಾವಿಲ್ಲಿ ತುರ್ಕೋಬೇಕು. ಸ್ಮ್ಯಾಶ್ ಮಾಡಿನೂ ಹಾಕ್ಬೋದು, ಬಟ್ ತುರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಎಲ್ಲಿನೂ ದಪ್ಪ ದಪ್ಪ ಬರಲ್ಲ. ಸೊ ಹಂಗಾಗಿ ನಾನು ಈ ಥರ ಇಡೀ ಇಡೀನೇ ಬೇಯಿಸ್ಕೊಂಡು ಸಿಪ್ಪೆ ತಕ್ಕೊಂಡು ಕೊಬ್ಬರಿ ತುರಿಯೋದಿರುತ್ತಲ್ವ, ಅದರಲ್ಲಿ ಈ ಥರ ತುರ್ಕೊತಿದ್ದೀನಿ. ಈ ವಡ ಮಾಡಲಿಕ್ಕೆ ಆಲೂಗಡ್ಡೆ ತುಂಬ ಇಂಪಾರ್ಟೆಂಟು. ಈ ಆಲೂಗಡ್ಡೆ ಮಾತ್ರ ಮಿಸ್ ಮಾಡಬೇಡಿ. ಮತ್ತು ಇದೇ ಥರನೇ ತುರಿದೇ ಯೂಸ್ ಮಾಡಿ. ನೀವೆಲ್ಲ ಸ್ಮ್ಯಾಶ್ ಮಾಡೋಕ್ಕೆಲ್ಲ ಹೋಗಬೇಡಿ, ಅದೆಲ್ಲ ಗಟ್ಟಿಗಟ್ಟಿಯಾಗಿ ಹಂಗೆ ಉಳ್ಕೊಂಬಿಡುತ್ತೆ. ಈ ಥರ ತುರ್ಕೊಳ್ಳೋದ್ರಿಂದ ವಡ ಕೂಡ ಈಸಿಯಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು. ಎಲ್ಲ ಅಷ್ಟೂ ಇದೇ ಥರನೇ ತುರಿದಿಟ್ಕೊಳ್ಳಿ. ತುರಿದಿಟ್ಕೊಂಡಾದಮೇಲೆ ಒಂದು ಮಿಕ್ಸಿಂಗ್ ಬೌಲಿಗೆ ಸಬ್ಬಕ್ಕಿ ನೆನೆ ಹಾಕಿದ್ವಲ್ವ, ಮಧ್ಯಾಹ್ನನೇ ನೆನೆ ಹಾಕಿದ್ದೆ ನಾನಿಲ್ಲಿ. ಚೆನ್ನಾಗಿ ನೀರೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದ್ದೆ. ನೀರನ್ನ ಯಾವುದೇ ಕಾರಣಕ್ಕೂ ಉಳಿದಿರೋ ನೀರನ್ನ ಈ ಮಿಕ್ಸಿಂಗ್ ಬೌಲಿಗೆ ಹಾಕೋಕ್ಕೆ ಹೋಗಬೇಡಿ. ಅದು ಎಷ್ಟು ಸಬ್ಬಕ್ಕಿ ಎಷ್ಟು ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿರುತ್ತೋ ಅಷ್ಟೇ ಸಾಕು. ಅದ್ರ ಮೇಲೆ ನೀವಿಲ್ಲಿ ಎಕ್ಸ್ಟ್ರಾ ನೀರೇನು ಹಾಕೋಕ್ಕೆ ಹೋಗಬೇಡಿ. ಮತ್ತು ತುರಿದಿಟ್ಟಿರ್ತಕ್ಕಂಥ ಆಲೂಗಡ್ಡೆ ಇದು ಬೇಯಿಸಿರೋ ಆಲೂಗಡ್ಡೆ ಆಗಿರೋದ್ರಿಂದ ಇದರಲ್ಲಿ ನೀರು ಕೂಡ ಅಬ್ಸರ್ವ್ ಆಗಿರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ನೀರು ಹಾಕೋಕ್ಕೆ ಹೋಗಬೇಡಿ. ಇವೆರಡರ ಹಾಕ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಚಿಕ್ಕದಾಗಿ ಹೆಚ್ಚಿರತಕ್ಕಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಖಾರ ಪುಡಿ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ನಾನು ಒಂದು ಚಿಲ್ಲಿ ಹಸಿಮೆಣ್ಸಿಕಾಯಿ ತೊಗೊಂಡಿದ್ನಲ್ವ, ಸೊ ಹಂಗಾಗಿ ನಾನು ಖಾರ 1 ಸ್ಪೂನು ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಮಕ್ಕಳಿದ್ರೆ ಹಸಿಮೆಣ್ಸಿಕಾಯಿನ ಸ್ಕಿಪ್ ಮಾಡಿಬಿಡಿ, ಯಾಕಂದರೆ ಅದು ಫ್ರೈ ಮಾಡಿದ ಮೇಲೆ ಆಗಾಗ್ಗೆ ಬಾಯಕ್ಕೆ ಸಿಗ್ತಿರುತ್ತೆ, ಆವಾಗ ಮಕ್ಕಳಿಗೆ ಖಾರ ಅನಿಸುತ್ತೆ. ಇದಕ್ಕೇ ನಾನಿಲ್ಲಿ ಅರ್ಧ ಬೌಲು ಅಂದರೆ 4ರಿಂದ 5 ಟೇಬಲ್ ಸ್ಪೂನು ಕಡಲೆ ಹಿಟ್ಟು ತೊಗೊತಿದ್ದೀನಿ. ಅದಾದಮೇಲೆ ಕಾರ್ನ್ಫ್ಲೋರ್ ನಾನಿಲ್ಲಿ 5-6 ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ನಿಮ್ಮನೇಲಿ ಕಾರ್ನ್ಫ್ಲೋರ್ ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟು ಬಳಸ್ಬೋದು. ಈ ಕಾರ್ನ್ಫ್ಲೋರ್ ಬಳಸೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಕಾರ್ನ್ಫ್ಲೋರ್ ಬಳಸ್ತಿದ್ದೀವಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡ್ಮೇಲೆ ಈ ಥರ ಕಲಿಸ್ಕೊಳ್ಳಿ. ಆಲೂಗಡ್ಡೆ ಮತ್ತು ಸಾಬುದಾನದಲ್ಲಿ ನೀರಿನ ಅಂಶ ಇರೋದ್ರಿಂದ ಇದಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಇರೋದಿಲ್ಲ. ನೀವು ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ನೀರು ಹಾಕ್ಕೊಂಡ್ರೆ ಇದು ವಡೆ ತಟ್ಟಿ ಎಣ್ಣೆಲಿ ಬಿಡೋಕ್ಕೆ ಬರಲ್ಲ, ಇಲ್ಲಾಂದರೆ ತೆಳ್ಳು ತೆಳ್ಳಗಾಗಿ ಕೈ ಹಿಡಿದ್ಬಿಡುತ್ತೆ. ಸೊ ಹಂಗಾಗಿ ನೀವು ಇದಕ್ಕೆ ನೀರು ಎಕ್ಸ್ಟ್ರಾ ಅಂತ ಹಾಕೋಕ್ಕೆ ಹೋಗಬೇಡಿ. ಇವಾಗ ನೋಡ್ರಿ, ನಾನು ಇಲ್ಲಿಗೆ ತೋರಿಸ್ತಿದ್ದೀನಿ, ಈ ಥರ ಇರಬೇಕು. ಇದು ಅಕಸ್ಮಾತ್ ನಿಮಗೆ ತೆಳ್ಳಗೆ ಅನ್ನಿಸ್ತು ಅಂತಂದರೆ ಇದಕ್ಕೆ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡು ಗಟ್ಟಿ ಮಾಡ್ಕೋಬೋದು. ನೀವಿಲ್ಲಿ ಇದೇ ಥರನೇ ಕೈ ಬಿಡಬೇಕಾದು ಹಿಟ್ಟು, ಆ ಥರ ನೀವು ಕರೆಕ್ಟಾಗಿ ಕಲಿಸ್ಕೊಳ್ಳಿ. ನಿಮ್ಮ ಕೈಗೆ ಸ್ವಲ್ಪ ಎಣ್ಣೆ ಅಥವಾ ನೀರು ಹಚ್ಕೊಂಡು ಇದು ಉಂಡೆ ಮಾಡಿಕೊಂಡು ಈ ಥರ ತಟ್ಕೊಳ್ಳಿ. ನೀವು ಉಂಡೆ ಉಂಡೆ ಹಾಕಕ್ಕೆ ಹೋಗಬೇಡಿ, ಆದಷ್ಟು ಈ ಥರ ತೆಳ್ಳಗೆ ತಟ್ಟಿ ಎಣ್ಣೆಲಿ ಫ್ರೈ ಮಾಡೋಕ್ಕೆ ಹಾಕಿ. ಆವಾಗ ಅದು ಚೆನ್ನಾಗಿ ಒಳ ಬೆಂದಿರುತ್ತೆ. ಇದಕ್ಕೆ ಕೆಲವೊಬ್ಬರು ಪನ್ನೀರ್ ಕೂಡ ತುರಿದು ಹಾಕ್ಕೋತಾರೆ. ಪನ್ನೀರ್ ಇಲ್ಲಾಂದರೆ ಹೀಗೆ ಖಾಲಿ ಕೂಡ ಮಾಡ್ಬೋದು. ಆದಷ್ಟು ಈ ಮಿಕ್ಸ್ಚರು ಗಟ್ಟಿ ಇದ್ದಷ್ಟು ಚೆನ್ನಾಗಿ, ಹಂಗಾದರೆ ಕೈ ಬಿಡುತ್ತೆ, ಇಲ್ಲಾಂದರೆ ವಡ ತಟ್ಟಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಹಿಟ್ಟನ್ನ ಗಟ್ಟಿನೇ ಮಾಡಿಟ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಚೆನ್ನಾಗಿ ಎಣ್ಣೆ ಕಾದಿದೆ. ಇದು ಮೀಡಿಯಮ್ ಉರಿಲಿ ನಾನಿಲ್ಲಿ ಎಣ್ಣೆ ಕಾಸಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ವಡೆನ ತಟ್ಟಿ ತಟ್ಟಿ ಈ ಥರ ಹಾಕ್ತಿದ್ದೀನಿ. ನೀಟಾಗಿ ಫ್ರೈ ಮಾಡಬೇಕು ಇದನ್ನು. ಜೋರು ಫ್ಲೇಮ್ ಇಟ್ಕೊಂಡು ಇದನ್ನು ಫ್ರೈ ಮಾಡಬೇಡಿ, ಯಾಕಂದರೆ ಒಳಗಡೆ ಬೇಯಲ್ಲ, ಮೇಲೆ ಅಷ್ಟೇ ಕಲರ್ ಒಂದು ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಈ ಕರಿಯ ಪದಾರ್ಥಗಳನ್ನ ಮೀಡಿಯಮ್ ಉರಿಲೇ ಬೇಯಿಸ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದೆನಾ ಇಲ್ಲ ಅಂತ ನೋಡಿ ಹಾಕ್ಕೊಳ್ಳಿ. ಅಕಸ್ಮಾತ್ ಎಣ್ಣೆ ಕಾದಿಲ್ಲಪ್ಪ ಅಂದರೆ ಇದು ಎಣ್ಣೆ ಹಿಡಿದ್ಬಿಡುತ್ತೆ, ಒಳಗೆಲ್ಲ ಎಣ್ಣೆ ಎಣ್ಣೆ ಅನಿಸ್ಬಿಡುತ್ತೆ, ಚೆನ್ನಾಗಿ ಫ್ರೈ ಆಗಲ್ಲ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹಾಗಂತ ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಕಾಸಕ್ಕೆ ಹೋಗಬೇಡಿ. ಒಂದು ಹದದಲ್ಲಿ ಎಣ್ಣೆ ಕಾದ್ಮೇಲೆ ಈ ವಡೆನ ತಟ್ಟಿ ಹಾಕಿ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಲರು ಚೆನ್ನಾಗಿ ಬಂದಿದೆ, ಒಳಗಡೆ ಕೂಡ ಚೆನ್ನಾಗಿ ಬೆಂದಿದೆ, ಫುಲ್ ಕ್ರಿಸ್ಪಿ ಕೂಡ ಇದೆ. ಇದಕ್ಕೆ ನಾವು ಚಟ್ನಿ ಮಾಡ್ಕೊಂಡಾದರೂ ತಿನ್ಬೋದು, ಇಲ್ಲಾಂದರೆ ನಿಮ್ಮನೇಲಿ ರೆಡ್ ಚಿಲ್ಲಿ ಸಾಸ್ ಇದ್ದರೆ ಅದನ್ನ ಜೊತೆನೇ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಸಾಸ್ ಆಗಲಿ ಇಲ್ಲಾಂದರೆ ಚಟ್ನಿ ಆದರೂ ಮಾಡಿಕೊಂಡು ಇದನ್ನು ತಿನ್ನಿ, ಹಾಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಮಕ್ಕಳಿಗಂತೂ ತುಂಬಾ ಹೆಲ್ದಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಮನೇಲಿ ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. Thank you all.